ಅದೊಂದು ವಿಶೇಷವಾಗಿ ಆಯೋಜಿಸಲಾಗಿದ್ದ ವಾಣಿಜ್ಯ ಮೇಳವಾಗಿದ್ದು, ಮೇಳಕ್ಕೆ ಭೇಟಿ ಕೊಟ್ಟ ಜನ ಫುಲ್ ಎಂಜಾಯ್ ಮಾಡಿದ್ದಾರೆ. ಎಲ್ಲ ಮೇಳಗಳಂತೆ ಇಲ್ಲೂ ಕೂಡ ಮನರಂಜನೆಯ ಜೊತೆಗೆ ತಮಗೆ ಬೇಕಾದ ವಸ್ತು ಖರೀದಿ ಮಾಡಿ ಅದರ ಜೊತೆಗೆ ಬಾಯಿ ಚಪ್ಪರಿಸುವ ಅವಕಾಶ ಇತ್ತು. ಆದರೆ ಈ ವಾಣಿಜ್ಯ ಮೇಳದಲ್ಲಿ ಎಲ್ಲ ಸ್ಟಾಲ್ಗಳು ಕೂಡ ವಿದ್ಯಾರ್ಥಿಗಳದ್ದೇ ಆಗಿತ್ತು ಅನ್ನೋದೇ ಈ ಮೇಳದ ವಿಶೇಷ. ವಾಣಿಜ್ಯ ವಿದ್ಯಾರ್ಥಿಗಳಿಂದ ವಾಣಿಜ್ಯ ಮೇಳ. ಸ್ಟಾಲ್ ತೆರೆದು ವ್ಯಾಪಾರ ಮಾಡಿದ ವಿದ್ಯಾರ್ಥಿಗಳು, ಮಕ್ಕಳ ಸ್ಟಾಲ್ಗಳಿಗೆ ಭೇಟಿ ನೀಡಿ ಖರೀದಿ ಮಾಡಿದ ಪೋಷಕರು. ಒಂದು ಕಡೆ ಚಾಟ್ ಐಟಂ, ಮತ್ತೊಂದು ಕಡೆ ಬಾಯಲ್ಲಿ ನೀರೂರಿಸುವ ಸಿಹಿ ತಿಂಡಿ, ಹಾಗೆ ಇನ್ನೊಂದು ಕಡೆ ಹೋದ್ರೆ ಕಲರ್ಫುಲ್ ಜ್ಯೂಸ್, ಬಿಸಿ ಬಿಸಿ ದೋಸೆ, ಪೊಟ್ಯಾಟೊ ರೋಲ್, ಇನ್ನು ಇದಿಷ್ಟೇ ಅಲ್ಲದೆ ಮನರಂಜನೆ ನೀಡುವ ಸ್ಕಿಲ್ ಗೇಮ್ ಮತ್ತು ಖರೀದಿ ಮಾಡಿದವರಿಗೆ ಫ್ಯಾನ್ಸಿ ಐಟಂ. ಇದಿಷ್ಟು ಇದೆ ಅಂದಮೇಲೆ ಇದು ಯಾವುದೇ ವಾಣಿಜ್ಯ ಮೇಳಕ್ಕೂ ಕಡಿಮೆ ಇಲ್ಲದ ಮೇಳ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಆದರೆ ಈ ಮೇಳವನ್ನ ವಿದ್ಯಾರ್ಥಿಗಳೇ ನಡೆಸಿದ್ದಾರೆ ಅನ್ನೋದೇ ಇದರಲ್ಲಿನ ವಿಶೇಷತೆ. ಕುಂದಾಪುರದ ವೆಂಕಟರಮಣ ಕಾಲೇಜಿನಲ್ಲಿ ಇಂತಹ ಒಂದು ಮೇಳ ನಡೆದಿದ್ದು, ಇಲ್ಲಿ ವಿದ್ಯಾರ್ಥಿಗಳೇ ಸ್ಟಾಲ್ ಇಟ್ಟು ವ್ಯಾಪಾರ ಮಾಡಿದ್ದಾರೆ. ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಪಠ್ಯದ ಜೊತೆಗೆ ಪ್ರಾಕ್ಟಿಕಲ್ ಅನುಭವ ಬೇಕು ಅನ್ನೋ ಕಾರಣದಿಂದ ಇಂತಹ ಒಂದು ಮೇಳವನ್ನ ಕಾಲೇಜಿನಲ್ಲಿ ಆಯೋಜಿಸಲಾಗಿದೆ. ಅದರಲ್ಲೂ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ವ್ಯಾವಹಾರಿಕ ಜ್ಞಾನ ಹೆಚ್ಚಿಸಬೇಕು ಅಂದ್ರೆ ಅವರಲ್ಲಿ ವ್ಯಾಪಾರದ ಬಗ್ಗೆ ಅರಿವು ಮೂಡಿಸಬೇಕು. ಆ ಅರಿವು ಮೂಡಿಸಬೇಕು ಅಂದ್ರೆ ಅವರಿಗೆ ವ್ಯವಹಾರ ಹೇಗೆ ಮಾಡಬೇಕು ಮತ್ತು ಲಾಭ ನಷ್ಟ ಹೇಗೆ ಸರಿದೂಗಿಸಬೇಕು ಎಂಬುದು ಅರ್ಥವಾಗಬೇಕು. ಹೀಗೆ ಅರ್ಥ ಮಾಡಿಸಲು ಕಾಲೇಜಿನ ವತಿಯಿಂದಲೇ ಈ ವಾಣಿಜ್ಯ ಮೇಳ ಆಯೋಜಿಸಲಾಗಿದೆ.
ಸೊ ಯೂಶ್ವಲಿ ಕಾಮರ್ಸ್ ಸ್ಟೂಡೆಂಟ್ಸಿಗೆ ಪ್ರಾಕ್ಟಿಕಲ್ ಆಗಿ ಏನು ಕೂಡ ನಮಗೆ ನಾಲೆಜ್ ಸಿಗುವಂಥದ್ದು ನಮ್ಮ ಬರೀ ಥಿಯೋರಿಟಿಕಲ್ ನಾಲೆಜ್ ಬಿಟ್ಟರೆ ಪ್ರಾಕ್ಟಿಕಲ್ ಆಗಿ ನಮಗೇನು ಸಬ್ಜೆಕ್ಟ್ ವೈಸ್ ಸಿಗೋದಿಲ್ಲ. ಸೊ ಆ ರೀತಿ ಈ ರೀತಿ ಒಂದು ಬಿಸ್ನೆಸ್ ಡೇಯನ್ನು ಮಾಡಿ ಶಾಪ್ಸನ್ನು ಮಾಡೋದ್ರಿಂದ ಸೊ ನಮಗೆ ಬಿಸ್ನೆಸ್ ಅಂದರೆ ಏನು, ಸೊ ಬಿಸ್ನೆಸ್ಸನ್ನು ಹೇಗೆ ರನ್ ಮಾಡಬೇಕು, ಕ್ಯಾಪಿಟಲ್ ಅಂದರೆ ಏನು, ಪ್ರಾಫಿಟ್ ಹೇಗೆ ಅರ್ನ್ ಮಾಡಬೇಕು, ಜನರನ್ನು ಹೇಗೆ ಅಟ್ರಾಕ್ಟ್ ಮಾಡಬೇಕು, ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ತುಂಬ ಖುಷಿ ಆಗುತ್ತೆ. ಸೊ ನಾನು ತುಂಬ ಶಾಪ್ಸಿಗೆಲ್ಲ ಹೋಗಿ ಬಂದೆ. ತುಂಬ ಚೆನ್ನಾಗಿ ಬೇರೆ ಬೇರೆ ವಿಭಿನ್ನ ರೀತಿಯಾದಂಥ ಡಿಶಸನ್ನು ಪ್ರಿಪೇರ್ ಮಾಡಿದ್ದಾರೆ ಆ್ಯಂಡ್ ಟ್ರೆಂಡಲ್ಲಿರುವಂಥ ಡಿಶಸನ್ನು ಕೂಡ ಪ್ರಿಪೇರ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು.
ಸುಮಾರು 70 ಸ್ಟಾಲ್ಗಳನ್ನ ಇಲ್ಲಿ ವಿದ್ಯಾರ್ಥಿಗಳೇ ಹಾಕಿದ್ದು, ಜನರಿಂದಲೂ ಕೂಡ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿದೆ. ಜನರು ಇಷ್ಟಪಡುವ ವಸ್ತುಗಳನ್ನ, ತಿಂಡಿ ತಿನಿಸುಗಳನ್ನ ಮಾರಾಟ ಮಾಡಿ ವಿದ್ಯಾರ್ಥಿಗಳು ಲಾಭ ಮಾಡಿಕೊಂಡಿದ್ದಾರೆ. ಗೋಲಿ ಸೋಡಾದ ಅಂಗಡಿ, ಕೇಕ್ ಅಂಗಡಿ, ಕಬ್ಬಿನ ಹಾಲಿನ ಅಂಗಡಿ, ದೋಸೆ ಅಂಗಡಿ, ಬಟ್ಟೆ ಅಂಗಡಿ, ಹೀಗೆ ಏನುಂಟು ಏನಿಲ್ಲ ಅಂತ ಹೇಳುವ ಹಾಗೇನೇ ಇಲ್ಲ. ಹೀಗಾಗಿ ಜನರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಿ ಮಕ್ಕಳ ವ್ಯಾಪಾರಕ್ಕೆ ಪ್ರೋತ್ಸಾಹ ಮಾಡಿದ್ದಾರೆ. ಇನ್ನು ಇದರಲ್ಲಿ ಆಗಿರುವ ಲಾಭವನ್ನ ಅಶಕ್ತರಿಗೆ ನೀಡುವ ಮೂಲಕ ವಿದ್ಯಾರ್ಥಿಗಳು ಮಾದರಿಯಾಗಿದ್ದಾರೆ.
ಇಲ್ಲಿ ಬಂದ ಲಾಭವನ್ನ ನಾವು ವೃದ್ಧಾಶ್ರಮ ಇರ್ಬೋದು, ಅನಾಥಾಶ್ರಮ ಇರ್ಬೋದು, ಅಂತಹ ಯೋಜನೆಗಳಿಗೆ ಯೂಸ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಬೇರೆ ಕಾಲೇಜವರು ಇದನ್ನ ಇನ್ಸ್ಪೈರ್ ಆಗಿ ತೆಗೆದುಕೊಂಡು ಸಮಾಜಮುಖಿ ಕಾರ್ಯಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಒಗ್ಗೂಡಿಸಬೇಕೆನ್ನುವಂಥ ಪ್ರಯತ್ನವನ್ನ ವೆಂಕಟರಮಣ ಪದವಿ ಪೂರ್ವ ಕಾಲೇಜು ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ವಾಣಿಜ್ಯ ವಿದ್ಯಾರ್ಥಿಗಳಲ್ಲಿ ವ್ಯವಹಾರಿಕ ಜ್ಞಾನ ಬೆಳೆಸುವಂತೆ ಮಾಡಲು ಶಾಲಾ ಆಡಳಿತ ಮಂಡಳಿ ಮಾಡಿರುವ ಈ ಪ್ರಯತ್ನ ಯಶಸ್ವಿಯಾಗಿದೆ. ಉತ್ಸಾಹದಿಂದ ಬಂಡವಾಳ ಹಾಕಿ ವ್ಯಾಪಾರ ಮಾಡಿದ ವಿದ್ಯಾರ್ಥಿಗಳು ಭರ್ಜರಿ ವ್ಯಾಪಾರ ಮಾಡಿದ್ದಾರೆ. ವಿದ್ಯಾರ್ಥಿಗಳು ನಡೆಸುವ ಇಂತಹ ಮೇಳಗಳಿಂದ ವ್ಯಾವಹಾರಿಕ ಜ್ಞಾನ ಬೆಳೆಯೋದ್ರಲ್ಲಿ ಅನುಮಾನವೇ ಇಲ್ಲ. ಪ್ರಮೋದ್ ಸುವರ್ಣ ಕಟಪಾಡಿ, ನಮ್ಮ ಕುಡ್ಲ ನ್ಯೂಸ್, ಉಡುಪಿ.